ಏನ್ ಧನರಾಜ್ ಅವರೇ,
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan Cooking Channelಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಸರ್, ಯಾರು ಮಾಡಲ್ಲ, ಅದು ಮಾಡಲ್ಲ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ ನೀವು ವೈಫಿಗೆ ಹೇಳ್ತೀರಿ, ಎರಡನೇ ಮಾತು
ನಾನಿವತ್ತು capsicum egg masala recipe ತೋರಿಸ್ಕೊಡ್ತಾ ಇದ್ದೀನಿ.
ಹೇಗ್ ನಡೆಯುತ್ತೆ ಅಂತ ತಾವು ಅನ್ಕೊಂಡಿದ್ದೀರಿ?
ಈ ರೆಸಿಪಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ.
ಅದು ಇಲ್ಲ, ಬಿಗ್ ಬಾಸ್ ಮನೆ ಒಳಗಿದ್ದಂತೂ ಆಗಲ್ಲ.
ಇಲ್ಲಿ ನಾನು ಕ್ಯಾಪ್ಸಿಕಮ್ ಒಂದು ದಪ್ಪ ಸೈಜ್ದು 2 ಹೆಚ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ 3ರಿಂದ 4 ಹೆಚ್ಚಿರೋದು, ಟೊಮೊಟೊ ಹಣ್ಣು ಒಂದು 6ರಿಂದ 7, ಮೊಟ್ಟೆ 4 ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ.
ಓಕೆ, I like your dress sir. ಎಲ್ಲೆಲ್ಲಿ ತೂಕ ಗೀಟ ಎಲ್ಲ ಪ್ಯಾಚ್ ಹಾಕೊಂಡಿದ್ದೀರಿ.
ಈಗ ನಾನಿಲ್ಲಿ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಮೋಕ್ಷಿತ್ ಅವರೇ, ಹೇಗಿದ್ದೀರಿ?
ಚೆನ್ನಾಗಿದೆ.
Looking very nice.
Thank you sir.
ಆಹಾ, ನಮ್ಮ ಅಕ್ಕನೇ ಎಲ್ಲರಿಗಿನ್ನ ಸೂಪರ್.
ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹೆಚ್ಚಿರೋಂಥ ಈರುಳ್ಳಿ
ನಿಮಗೆ ಬಟ್ಟೆ ನೋಡಿ ಎಲ್ಲರೂ ಏನ್ ಅನ್ಕೊಂತಾ ಇರ್ತಾರೆ, ಈ ಬಟ್ಟೆ ಅಷ್ಟೇ ತಂಪು ಶಾಂತವಾಗಿ ಆಸೆ ಇರುತ್ತೆ.
ಇದನ್ನು ಸ್ವಲ್ಪ ಬಾಡಿಸ್ಕೊಂಡು
ಪ್ರಯತ್ನ ಪಡ್ತೀನಿ.
ಮಾಡಿ ಮಾಡಿ ಶಿವ. ಈಗ ರಜತ್, ಸ್ಟ್ರೇಟ್ ಅವೇ ನೀವು ಬರ್ತೀನಿ. ಇಡೀ ವಾರ, ಇಡೀ ಸೀಸನ್ ನೀವು ಹೋದಾಗಿಂದ ಕೆಲವರಿಗೆ ಗೋಳೈಕೊಂಡಿರ್ತೀರ ಸಿಕ್ಕಾಪಟ್ಟೆ, ಕೆಲವರಿಗೆ ಬೈದಿದ್ದೀರಿ, ಕೆಲವರಿಗೆ ಗೋಳೈಕೊಂಡಿದ್ದೀರಿ.
ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಹೆಚ್ಚಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ.
ಹೌದು
ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಸರ್, ಅದೇ ಯೋಚನೆ ಮಾಡ್ತಿದ್ದೆ ಯಾರಾದ್ರೂ ಏನಾದ್ರು ಹೇಳ್ತಾರೆ ಅಂತ. ಬಟ್ ಅದೇ ಚೈತ್ರ ಫ್ಯಾಮಿಲಿ ಅವ್ರಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು ಸರ್ ನನಗೆ, ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ ಅಂತ. ಬಟ್ ಅವ್ರಿಗಿಂತ ನನ್ನೇ ಜಾಸ್ತಿ ಇಷ್ಟಪಟ್ಕೊಂಡು ಹೋಗ್ಬಿಟ್ರು ಸರ್.
ಇದು ಚೆನ್ನಾಗಿ ಫ್ರೈ ಆಗಿದ್ಮೇಲೆ
ಹೇಳ್ಬಿಟ್ಟು ಹೋಗಿದ್ದಾರೆ ಸರ್ ಅವ್ರ ತಂಗಿ ಬೇರೆ. ಶೋ ಆದ್ಮೇಲೆ ಒಂದ್ 3 ತಿಂಗಳು ಇಲ್ಲೇ ಇರ್ಬೇಕಂತೆ ಚೈತ್ರ ಅವರು.
ಅಲ್ಲ, ಅವ್ರಿದ್ದು ನೀವು ಇದ್ರೆ ಚಂದ ಅಲ್ವಾ?
ಏ ಬೇಡ ಸರ್, ನನ್ಗೆ ಆಚೆಗಡೆ ಸ್ವಲ್ಪ
ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು.
ಏನಮ್ಮ ತಾಯ್ನಾಡು ಜಾತ್ರೆ ಬರ್ತಾ ಇದೆ, ಏನು
ಅರಿಶಿನ ಪುಡಿ 1 ಸ್ಪೂನು.
ಏನು ಏನು
ತುಂಬಾ ಜನ ಓದ್ಕೊಂಡ್ ಬಂದಿದ್ದಾರೆ ಅಲ್ಲಿಂದ.
ನಿಮಗೆ ತ್ರಿವಿಕ್ರಮ್
ಮೋಕ್ಷಿತ್ ಅವ್ರ ಫ್ಯಾಮಿಲಿ ಮೇಲೆ ಒಂಚೂರು
ಏನ್ ಹೇಳ್ಬೋದು ಅಂತ?
ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು.
ಈ ಶೋ ಹೆಂಗಾಗಿದೆ ಅನ್ನೋದ್ರ ಬಗ್ಗೆ, ನಾನು ಮಾತಾಡೋದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ ಅಂತ.
ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ?
ಈಗ ಇಲ್ಲಿ ನಾನು ಧನಿಯಾ ಪೌಡ್ರು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ.
ಏನ್ ನನ್ನ ಮಗ ಇಷ್ಟೊಂದು ಇದು ಮಾತಾಡ್ತಿದ್ಯಾ ಹಂಗೆ ಹಿಂಗೆ ಅಂತ. ಬಟ್ ಅವ್ರ ತಂದೆ ತುಂಬಾ ಜಾಲಿ ತುಂಬಾ ಫ್ರೆಂಡ್ಲಿ ಇದ್ದಾರೆ.
ಅಚ್ಕಾರದ ಪುಡಿ 1 ಸ್ಪೂನು
ಶೋನ ಒಂದು ಸ್ಪೋರ್ಟಿವ್ ಆಗಿ ನೋಡಿ, ನಿಮ್ಮಾಟ ನೀವು ಬೇರೆ ಆಡ್ತಾ ಇದ್ದೀರಾ, ನಾವು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಸೊ ಅದೇ ತರ ಮಾತಾಡಿದ್ರು. ಬಟ್ ಮಾತಾಡಲಿಲ್ಲ.
ಹಾಕೊಂಡಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಭವ್ಯ ಅವರೇ,
ಸರ್, ಯಾರ ಮೇಲೂ ಇರಲಿಲ್ಲ ಸರ್.
ಯಾರ ಫ್ಯಾಮಿಲಿ ತುಂಬಾ ನಿಮ್ಮನ್ನು ಇದು ಮಾಡ್ಬೋದು ಅಂತ ಅನ್ನಿಸ್ತು?
ಸರ್, ನನ್ನ ಫ್ಯಾಮಿಲಿ.
ನಿಮ್ಮನ್ನು ಹೊರತುಪಡಿಸ್ತಾನೆ ಮಾತಾಡ್ತಾ ಇದ್ದೀನಿ. ಏನೋ ದಡ್ಡ ತರ ಕಾಣ್ತೀರ ಭವ್ಯ ನೀವು.
ಇಲ್ಲ ಸರ್.
ಈಗ ಚೆನ್ನಾಗಿ ಫ್ರೈ ಆಗಿದೆ.
ನನಗೆ ಒಂದು ಧನರಾಜಣ್ಣನ ಫ್ಯಾಮಿಲಿ, ಇನ್ನೊಂದು ಮಂಜಣ್ಣನ ಫ್ಯಾಮಿಲಿ.
ಏನು
ಲೈಕ್ ಯೂಶಲಿ
ಚೆನ್ನಾಗಿ ಫ್ರೈ ಆದಮೇಲೆ ಒಂದು 7ರಿಂದ 8 ಟೊಮೊಟೊ ಹಣ್ಣು ಹೆಚ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ.
ಕೇಳ್ತಾರೆ.
ಸಣ್ಣಗೆ ಹೆಚ್ಕೊಳ್ಬೇಕು.
ಅವ್ರ ಚಾನ್ಸ್ ಇರುತ್ತೆ, ಬಿಸಿ ಇರಲ್ಲ ಅವರು.
ಈಗ ಕೆಲವು ಆಬ್ವಿಯಸ್ ಕ್ವಶನ್ಸ್ಗೆ ಆಬ್ವಿಯಸ್
ಟೊಮೊಟೊ ಹಣ್ಣು ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಬೇಯಬೇಕು.
ಹೊರಗಡೆ ನೋಡ್ರಿ, ತಾವು ಬ್ಯುಸಿ ಇದ್ದೀರಾ, ತಾವು ಡಿಸ್ಟರ್ಬ್ ಮಾಡೋದು ಯಾಕೆ? ಆ ಕಡೆ ಮಂಜು ಬಿಸಿ ಇದ್ದಾರೆ, ಈ ಕಡೆ ಧನರಾಜು ಸಿಕ್ಕಾಪಟ್ಟೆ ಬಿಸಿ ಇದ್ದಾರೆ, ಬಾಗ್ಲ ಹತ್ರ ಕೂತ್ಕೊಂಡು.
ಮುಚ್ಚಿಟ್ಟು ಒಂದು 2ರಿಂದ 3 ನಿಮಿಷ ಆಗೋ ತನಕ ಚೆನ್ನಾಗಿ ಈಗ ಚೆನ್ನಾಗಿ ಗ್ರೇವಿ ಎಲ್ಲ ಚೆನ್ನಾಗಿ ಬೆಂದಿದೆ.
ಮಂಜಣ್ಣನ ಫ್ಯಾಮಿಲಿ
ಚೆನ್ನಾಗಿ ಬೆಂದಮೇಲಿಂದ ಈ ರೀತಿ ಅರ್ಧ ಭಾಗ ಮಾಡಿಕೊಂಡು ಮೊಟ್ಟೆನ ಹಾಕ್ಕೊಳ್ಬೇಕು.
ಅಂತ ಹೇಳಿದ್ರು ಸರ್.
ಎಲ್ಲ ಮೊಟ್ಟೆನೂ ಹಾಕ್ಬಿಟ್ಟು ಒಂದು 5 ನಿಮಿಷ ಲೋ ಫ್ಲೇಮ್ನಲ್ಲಿ ಬೇಯಬೇಕು.
ಸರಿಯಾಗಿದೆ, ಅಂದ್ರೆ ಅಷ್ಟು ಓಪನ್ ಆಗಿ ಹೇಳ್ತಾ ಇದೀರಲ್ಲ, ಅದಕ್ಕೆ thanks ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್.
ಲೋ ಫ್ಲೇಮ್ನಲ್ಲೇ ಬೇಯಿಸ್ಬೇಕು, ಅಡಿ ಹಿಡಿಯುತ್ತೆ ಇಲ್ಲಾಂದರೆ.
ಹೋದ್ ಅನ್ಸುತ್ತೆ ಇಲ್ಲ? ಹೌದು ಹೌದು. ಎದ್ದೇಳು ಎದ್ದಿದ್ದೇಳು ಅದೇನೋ ನಿಮ್ಮ ನಾಟಕದಲ್ಲಿ ಅದೇನೋ ಅಂತ ಮಾಡ್ತಾರಲ್ಲ, ಫುಲ್ ಬಾಡಿ ಪುಷ್ ಮಾಡ್ತಾರೆ, ಮಾಡಿ ಮಾಡಿ ಜೋರಾಗಿ ಕಿರ್ಚಿ ಒಂದ್ಸತಿ.
ಈಗ ಫ್ರೆಂಡ್ಸ್, ರುಚಿಯಾಗಿರುವ capsicum egg masala ರೆಡಿಯಾಗಿದೆ. ಇದು ರೈಸು, ಚಪಾತಿ, ಪರೋಟಾಗೆ ಸೂಪರ್ ಕಾಂಬಿನೇಷನ್. ಈ ರೆಸಿಪಿ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಗಗನ್ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಮಾತಾಡ್ಸಿದ್ರು. ತಂಗಿ ಓಕೆ, ಅದು ನಂಗೆ ವೈಬ್ ಗೊತ್ತಾಗ್ತಿತ್ತು ಸರ್. ಅಂದ್ರೆ ಎರಡು ಮಾತು ಮಾತಾಡಿದ್ದು ಅಲ್ಲಿ ಮಾತಾಡಿಲ್ಲ ನಾನು.